ಎಲ್ರಿಗೂ ನಮಸ್ಕಾರ. ಇವತ್ತು ನಾವು ನೋಡ್ತಾ ಇರುವ ಸ್ಟೋರಿ ಅಡವಿಯಲ್ಲಿ ಮಡಿಕೆ. ಒಂದು ಅಂದವಾದ ಊರಿನಲ್ಲಿ ವೀರಯ್ಯ ಅನ್ನುವ ಒಬ್ಬ ವ್ಯಕ್ತಿ ಇದ್ದ. ವೀರಯ್ಯ ಒಂದಿನ ಯಾವುದೇ ಕೆಲಸಕ್ಕೋಸ್ಕರ ದೂರ ಪ್ರದೇಶಕ್ಕೆ ಹೋಗ್ಬೇಕಾಗಿ ಇತ್ತು. ಅದು ದೊಡ್ಡ ಬೆಟ್ಟದ ಪ್ರದೇಶ. ಅದನ್ನು ಇವಾಗ ಬೇಸಿಗೆ ಕಾಲ. ವೀರಯ್ಯ ಅದಕ್ಕೆ ತಕ್ಕಂಗೆ ಒಂದು ಕತ್ತೆಯ ಮೇಲೆ ಅವನಿಗೆ ಬೇಕಾಗಿರುವ ಸಾಮಾನುಗಳನ್ನ ಇಟ್ಟು ಅದರ ಜೊತೆ ಪ್ರಯಾಣ ಶುರು ಮಾಡ್ದ. ಹಾಗೆ ದಿನಗಳು ಹೋಗ್ತಾ ಇತ್ತು. ವೀರಯ್ಯ ಇನ್ನು ಕೆಲವು ದಿನ ಪ್ರಯಾಣ ಮಾಡಿದ್ರೆ ಮಾತ್ರ ಅವನು ಹೋಗ್ಬೇಕಾಗಿರೋ ಜಾಗಕ್ಕೆ ಹೋಗ್ತಾ ಇದ್ದ. ಆದ್ರೆ ಅಷ್ಟೊಳಗೆ ಅವನು ತಗೊಂಡ್ ಬಂದ ಎಲ್ಲ ವಸ್ತುಗಳು ಖಾಲಿಯಾಯಿತು. ಅದನ್ನು ಅದು ಬೇಸಿಗೆ ಕಾಲ ಅನ್ನೋದ್ರಿಂದ ಕೇವಲ ಕುಡಿಯೋಕೆ ಸ್ವಲ್ಪ ನೀರು ಕೂಡ ಅವನಿಗೆ ಸಿಗ್ತಾ ಇರಲಿಲ್ಲ. ವೀರಯ್ಯನಿಗೆ ಇವಾಗ ತುಂಬಾ ದಾಹ ಆಗ್ತಾ ಇತ್ತು. ಆ ಬೆಟ್ಟದ ಪ್ರದೇಶದಲ್ಲಿ ನೀರಿಗೋಸ್ಕರ ಅವನು ಎಷ್ಟೇ ಹುಡುಕಿದ್ರೂ ಕೂಡ ಅವನಿಗೆ ಒಂದು ಹನಿ ನೀರು ಕೂಡ ಸಿಗ್ಲೇ ಇಲ್ಲ. ಅಯ್ಯೋ, ಈ ಬಿಸಿಲನ್ನ ನನ್ನಿಂದ ತಡ್ಕೊಳಕ್ಕಾಗ್ತಾ ಇಲ್ಲ. ಅದ್ರಲ್ಲೂ ಕುಡಿಯೋಕೆ ಒಂದು ಹನಿ ನೀರು ಕೂಡ ನನಗೆ ಸಿಗ್ತಾ ಇಲ್ಲ. ಇನ್ನಷ್ಟೇ, ನಾನು ಖಂಡಿತ ಸಾಯ್ಬೇಕು ಹಾಗಂತ ಬೇಜಾರಲ್ಲಿದ್ದ. ಹಾಗೆ ವೀರಯ್ಯ ಒಂದು ಮರದ ನೆರಳಲ್ಲಿ ಕೂತ್ಕೊಂಡಿದ್ದ. ಆವಾಗಲೇ ಅವನಿಗೆ ಮರದ ಆ ಕಡೆಯಿಂದ ಏನೋ ಶಬ್ದ ಕೇಳಿಸ್ತಾ ಇತ್ತು. ವೀರಯ್ಯ ಆ ಶಬ್ದ ಏನು ಅಂತ ಹೋಗಿ ನೋಡಿದಾಗ ಒಂದು ಕಾಗೆ ಚಿಕ್ಕ ಚಿಕ್ಕ ಕಲ್ಲುಗಳನ್ನ ತಗೊಂಡ್ ಬಂದು ಒಂದು ಮಡಿಕೆಯೊಳಗಡೆ ಹಾಕ್ತಾ ಇತ್ತು. ವೀರಯ್ಯ ಕಾಗೆ ಹತ್ತಿರ ಹೀಗೆ ಕೇಳ್ದ, ಓ ಕಾಗೆ, ಯಾಕೆ ಮಡಿಕೆಯಲ್ಲಿ ಕಲ್ಲು ಹಾಕ್ತಾ ಇದೀಯಾ? ಈ ಮಡಿಕೆಯಲ್ಲಿ ಸ್ವಲ್ಪ ನೀರಿದೆ, ಆದ್ರೆ ಅದು ತುಂಬಾ ಕೆಳಗಡೆ ಇದೆ. ಆ ನೀರು ಮೇಲೆ ಬರ್ಬೇಕಲ್ವಾ, ಆವಾಗ ತಾನೇ ಕುಡಿಯಕ್ಕಾಗೋದು. ಅದಕ್ಕೆ ನಾನು ಕಲ್ಲು ತಗೊಂಡು ಬಂದು ಇದ್ರೊಳಗಡೆ ಹಾಕ್ತಾ ಇರೋದು ಹಾಗಂತ ಹೇಳಿತು ಕಾಗೆ. ಆವಾಗ ವೀರಯ್ಯ ಆ ಮಡಿಕೆಯಲ್ಲಿ ನೋಡಿದ್ರೆ ನೀರು ತುಂಬಾ ಕೆಳಗಡೆ ಇತ್ತು. ಆ ನೀರು ವೀರಯ್ಯನಿಗೂ ಸಿಗ್ತಾ ಇಲ್ಲ. ಒಂದ್ ಕೆಲ್ಸ ಮಾಡು, ನನ್ ಜೊತೆ ನೀನ್ ಕೂಡ ಕಲ್ ತಗೊಂಡ್ ಬಂದ್ ಹಾಕಿದ್ರೆ ನೀರು ಮೇಲೆ ಬಂದಾಗ ನಾವಿಬ್ರು ಕುಡಿಬೋದು. ಏನು, ಕಲ್ ತಗೊಂಡ್ ಬಂದ್ ಹಾಕಿ ಆಮೇಲೆ ನೀರ್ ಕುಡಿಬೇಕಾ? ನನಗೆ ತುಂಬಾ ದಾಹ ಆಗ್ತಾ ಇದೆ, ನಾನು ಇವಾಗ್ಲೇ ಈ ನೀರನ್ನು ಕುಡಿತೀನಿ ನೋಡು. ಹೇಗೆ? ನೀನೊಂದು ಪಕ್ಷಿ, ನಿನ್ನ ಹತ್ರ ಅಷ್ಟು ಬಲ ಇಲ್ಲ ಅಲ್ವಾ, ಅದಕ್ಕೆ ಕಲ್ ಹಾಕಿ ನೀರ್ ಕುಡಿಬೇಕಂತ ಅಂದ್ಕೊಂಡಿದೀಯ. ನನ್ನ ಹತ್ರ ಬಲ ಇದೆ, ಇವಾಗ್ಲೇ ಈ ಮಡಿಕೆಯಲ್ಲಿ ಒಂದು ತೂತ್ ಹಾಕಿ ಆ ನೀರನ್ನೆಲ್ಲ ನಾನು ಕುಡಿತೀನಿ ಹಾಗಂತ ಹೇಳ್ದ ವೀರಯ್ಯ. ಆವಾಗ ಕಾಗೆ ಹೆದ್ರಿ ಈ ರೀತಿ ಹೇಳಿತು, ಹಾಗೆ ಮಾಡ್ಬೇಡ, ಆಮೇಲೆ ನಮ್ಮಿಬ್ರಿಗೇನೆ ಕಷ್ಟ ಬರೋದು. ನಾವು ಯಾವಾಗ್ಲೂ ಒಂದ್ ಕೆಲ್ಸನ ಈಸಿಯಾಗಿ ಮಾಡ್ಬೇಕು ಅಂತ ಅಂದ್ಕೊಳ್ಬಾರ್ದು, ಆಲೋಚನೆ ಮಾಡಿ ಕೆಲ್ಸ ಮಾಡ್ಬೇಕು ಹಾಗಂತ ಹೇಳಿತು ಕಾಗೆ. ಆವಾಗ ವೀರಯ್ಯ ಕೋಪದಿಂದ ಹೀಗೆ ಹೇಳ್ದ, ಅಂದ್ರೆ ಏನು, ನನಗೆ ಬುದ್ಧಿ ಇಲ್ಲ ಅಂತ ಹೇಳ್ತಿದ್ಯಾ? ಇವಾಗ ನೋಡು ನನ್ ಬುದ್ಧಿವಂತಿಕೆಯಿಂದ ಏನ್ ಮಾಡ್ತೀನಿ ಅಂತ ಹಾಗಂತ ಹೇಳಿ ಕಾಗೆ ಎಷ್ಟೇ ಸಲ ಬೇಡ ಬೇಡ ಅಂತ ಹೇಳಿದ್ರು ಕೂಡ ಅವನು ಹೋಗಿ ಆ ಮಡಿಕೆನ ಒಡೆದು ಅದರ ಅಡಿಭಾಗದಲ್ಲಿದ್ದ ಆ ನೀರನ್ನ ಕುಡಿತಾ ಇದ್ದ.
ಕಾಗೆ ಕತ್ತೆ ಕೂಡ ನೀರ್ ಕುಡಿದ್ರು. ನೋಡಿದ್ಯಾ, ಇವಾಗ 2 ನಿಮಿಷದಲ್ಲಿ ನೀರ್ ಕುಡಿದ್ವಿ ಅಲ್ವಾ, ಅದೇ ನೀನ್ ಮಾಡ್ತಾರ ಮಾಡಿದ್ರೆ 2 ದಿನ ಆಗ್ತಿತ್ತು ಹಾಗಂತ ಹೇಳ್ದ ವೀರಯ್ಯ. ಅದಕ್ಕೆ ಕಾಗೆ ಯಾವುದೇ ಉತ್ತರನೂ ಕೊಡ್ಲಿಲ್ಲ. ವೀರಯ್ಯ ಆ ದಿನ ಅಲ್ಲೇ ಮಲಗಿ ಬೆಳಿಗ್ಗೆ ಹೋಗೋಣ ಅಂತ ಮಲಗ್ದ. ಹಾಗೆ ಅವನು ಮಲಗಿ ನಿದ್ದೆ ಮಾಡಿದಾಗ ಆ ವಾತಾವರಣ ಅವನಿಗೆ ಸಿಟ್ಟಾಗಿರೋದ್ರಿಂದ ಒಂದೆರಡು ದಿನ ಅಲ್ಲೇ ಇದ್ದು ಆಮೇಲೆ ಪ್ರಯಾಣ ಶುರು ಮಾಡೋಣ ಅಂತ ಅಂದ್ಕೊಂಡ. ಮರುದಿನ ವೀರಯ್ಯ ಪುನಃ ನೀರಿಗೋಸ್ಕರ ಎಲ್ಲ ಕಡೆನೂ ಹುಡುಕ್ತಾ ಇದ್ದ. ಆದ್ರೆ ಎಲ್ಲೂ ಅವನಿಗೆ ನೀರು ಸಿಗ್ಲಿಲ್ಲ. 2 ದಿನ ಆಯ್ತು. ವೀರಯ್ಯ ದಾಹದಿಂದ ಒದ್ದಾಡ್ತಾ ಇದ್ದ. ಆವಾಗ ಇದ್ದಕ್ಕಿದ್ದಂತೆ ವಾತಾವರಣ ಬದಲಾಗಿ ಮಳೆ ಸುರಿಯಕ್ಕೆ ಶುರುವಾಯಿತು. ಆವಾಗ ವೀರಯ್ಯ ತಕ್ಷಣ ಒಂದು ಎಲೆ ತಗೊಂಡ್ ಬಂದು ಅದರ ಮೂಲಕ ಮಳೆ ನೀರನ್ನ ಕುಡ್ದ. ಅಮ್ಮಯ್ಯ, ಇವಾಗ ದಾಹ ತೀರಿತು. ಆದ್ರೆ ನಾಳೆ ಪುನಃ ದಾಹ ಆಗುತ್ತೆ ಅಲ್ವಾ? ಹಾಗಾದ್ರೆ ಈ ಮಳೆ ನೀರನ್ನ ಯಾವ್ದ್ರಲ್ಲಾದ್ರೂ ಶೇಖರಿಸಿ ಇಡ್ಬೇಕು ಹಾಗಂತ ಹೇಳಿ ಆ ಕಡೆ ಈ ಕಡೆ ನೋಡ್ತಾ ಇದ್ದ. ಆವಾಗ ವೀರಯ್ಯನಿಗೆ ಅವನು ಒಡೆದು ಹಾಕ್ತಾ ಆ ಮಡಿಕೆ ಕಾಣಿಸ್ತು. ತುಂಬಾ ಆಸೆಯಿಂದ ಆ ಮಡಿಕೆ ಹತ್ರ ಹೋಗಿ ನೋಡಿದ್ರೆ ಆ ಮಡಿಕೆಯಲ್ಲಿ ಒಂದು ಹನಿ ನೀರು ಕೂಡ ಇಲ್ಲದೆ ಎಲ್ಲ ಹೊರಗಡೆ ಹೋಗ್ತಾ ಇತ್ತು. ಅದನ್ನ ತಡೆಯಕ್ಕೆ ವೀರಯ್ಯ ಎಷ್ಟೇ ಪ್ರಯತ್ನ ಪಟ್ಟರೂ ಕೂಡ ತಡೆಯಕ್ಕೆ ಅವನಿಂದ ಆಗ್ಲೇ ಇಲ್ಲ. ಅಯ್ಯೋ, ಯಾಕೆ ಈ ಮಡಿಕೆನ ನಾನು ಹೊಡೆದಾಕ್ತೆ ಹಾಗಂತ ಬೇಜಾರ್ ಮಾಡ್ಕೊಳ್ತಾ ಇದ್ದ. ಆವಾಗ್ಲೇ ಆ ಕಾಗೆ ಬಂದು ವೀರಯ್ಯನ ಹತ್ತಿರ ಹೀಗೆ ಹೇಳಿತು, ನೋಡಿದ್ಯಾ, ಆ ದಿನ ಎಷ್ಟೇ ಹೇಳಿದ್ರು ನೀನ್ ಮಾಡಿದ ಕೆಲಸ ಇವಾಗ ಏನಾಗಿದೆ ಅಂತ. ಅದಕ್ಕೆ ಹೇಳೋದು, ನಮಗೆ ದೇಹದ ಬಲ ಮಾತ್ರ ಅಲ್ಲ, ನಮ್ಮ ಬುದ್ಧಿಗೂ ಬಲ ಇರ್ಬೇಕು. ನೀನ್ ಮಾತ್ರ ಆ ಮಡಿಕೆನ ಹೊಡೆದಾಕಿರಲ್ಲ ಅಂದ್ರೆ ಅದ್ರಲ್ಲಿ ಇವಾಗ ನಮಗೋಸ್ಕರ ನಾವು ನೀರಿಟ್ಕೊಂಡಿರ್ಬೋದಾಗಿತ್ತಲ್ಲ. ಆ ನೀರನ್ನ ಎಷ್ಟೋ ಪಕ್ಷಿಗಳು ಕುಡಿತಾ ಇದ್ರು ಬೇರೆ. ಅದಕ್ಕೆ ಹೇಳೋದು, ನಾವು ಒಂದು ಕ್ಷಣದ ಸುಖಕ್ಕೋಸ್ಕರ ಸುಲಭವಾಗಿ ಇರ್ಲಿ ಅಂತ ಯಾವುದೇ ಕೆಲ್ಸನ ಈ ರೀತಿ ಮಾಡದೆ ನಮ್ಗೆ ಯಾವುದೇ ಲಾಭನೂ ಇರಲ್ಲ ಹಾಗಂತ ಹೇಳಿ ಕಾಗೆ ಹೋಗ್ಬಿಡ್ತು. ಆಮೇಲೆ ವೀರಯ್ಯ ಅವ್ನ್ ಮಾಡಿದ ತಪ್ಪು ತಿಳ್ಕೊಂಡು ಪುನಃ ಪ್ರಯಾಣ ಶುರು ಮಾಡ್ದ. ಇದು ಈ ದಿನದ ಕತೆ. ಇನ್ನೊಂದು ಕಥೆಯೊಂದಿಗೆ ನಿಮ್ಮನ್ನ ಭೇಟಿಯಾಗ್ತೀನಿ. ನಮಸ್ಕಾರ. ಎಲ್ರಿಗೂ ನಮಸ್ಕಾರ. ಇವತ್ತು ನಾವು ನೋಡ್ತಾ ಇರುವ ಸ್ಟೋರಿ ಬೆಳ್ಳಿ ನಾಣ್ಯಗಳ ಮಳೆ. ಒಂದ್ ಕಾಲದಲ್ಲಿ ಅನಂತಪುರ ಅನ್ನುವ ಪಟ್ಟಣದಲ್ಲಿ ರಘುಪತಿ ಅನ್ನುವ ಒಬ್ಬ ಶ್ರೀಮಂತ ಇದ್ದ. ಅವನಿಗೆ ಜಾತಿ ಕುದುರೆಗಳು ಅಂದ್ರೆ ತುಂಬಾನೇ ಇಷ್ಟ. ಆ ಕುದುರೆಗಳಿಗೋಸ್ಕರ ಅವನು ಸುಮಾರು ಹಣವನ್ನ ಖರ್ಚು ಮಾಡ್ತಾ ಇದ್ದ. ಹೀಗಿರುವಾಗ ಒಂದಿನ ಅವನು ಆ ಜಾತಿ ಕುದುರೆಗಳನ್ನ ಕಟ್ಟಾಕಿರುವ ಗಾಡಿಯಲ್ಲಿ ವಿಹಾರಯಾತ್ರೆಗೆ ಹೋಗೋಣ ಅಂತ ಅಂದ್ಕೊಂಡ. ಆವಾಗ ಅವನ ಹೆಂಡತಿ ಲಕ್ಷ್ಮಮ್ಮ ಹೇಳಿದ್ರು, ರೀ, 4 ಜನ ಬಂದು ಹೋಗೋ ದಾರಿಯಲ್ಲಿ ನೀವು ಬೇಟೆಗೆ ಹೋಗ್ಬೇಡಿ, ಅದು ಜಾತಿ ಕುದುರೆಗಳು, ತುಂಬಾ ಅಹಂಕಾರ ಇರುತ್ತೆ. ಆಮೇಲೆ ದಾರಿಯಲ್ಲಿ ಹೋಗೋ ಪ್ರಜೆಗಳಿಗೆ ಏನಾದರೂ ಕಷ್ಟ ಬಂದ್ಬಿಡುತ್ತೆ, ನೀವು ಬೇಡದೇ ಇರೋ ತಂಟೆಗೆಲ್ಲ ಹೋಗ್ಬೇಡಿ ಹಾಗಂತ ಹೇಳಿದ್ಲು. ಆವಾಗ ರಘುಪತಿ, ಇಲ್ಲಿ ನೋಡಿ ಲಕ್ಷ್ಮಮ್ಮ, ಪ್ರಜೆಗಳು ನೀನು ಅಂದ್ಕೊಳ್ಳೋ ಹಾಗೆ ಇಲ್ಲ. ಅವ್ರ ಪದ್ಧತಿಯಲ್ಲಿ ಅವ್ರಿರ್ತಾರೆ. ಅವ್ರ ಪಾಡಿಗೆ ಅವರು ಬೇರೆ ದಾರಿಯಲ್ಲಿ ನಡ್ಕೊಂಡು ಹೋಗ್ಬೇಕು. ದಾರಿಗೆ ಅಡ್ಡ ಬಂದ್ರೆ ನಾನೇನ್ ಮಾಡೋದು? ಈ ಕುದುರೆಗಳನ್ನ ಮಾತ್ರ ಅಲ್ಲ, ಅವರೂ ಹೇಗೆ ಹ್ಯಾಂಡಲ್ ಮಾಡೋದಂತ ನನಗೆ ಚೆನ್ನಾಗಿ ಗೊತ್ತು ಹಾಗಂತ ಹೇಳ್ದ. ಜೋಪಾನವಾಗಿ ಹೋಗಿ ಬನ್ನಿ, ನಾನು ಹೇಳೋ ಮಾತು ಕೇಳಿ, ಸುಮ್ಮನೆ ಏನಾದರೂ ಮಾಡ್ತಿರ್ಬೇಡಿ ಹಾಗಂತ ಹೇಳಿ ಲಕ್ಷ್ಮಮ್ಮ ರಘುಪತಿನ ಕಳ್ಸಿದ್ರು. ರಘುಪತಿ ಅವನ ಕುದುರೆ ಗಾಡಿಯಲ್ಲಿ ಕೂತ್ಕೊಂಡು ಊರೊಳಗಡೆ ಸುತ್ತಾಡ್ಕೊಂಡು ಬರ್ತಾ ಇದ್ದ. ಆ ಕುದುರೆ ಗಾಡಿ ಪಟ್ನವನ್ನ ದಾಟಿ ಒಂದು ಗ್ರಾಮದೊಳಗಡೆ ಹೋಗ್ತಾ ಇತ್ತು. ಆ ಕುದುರೆ ಗಾಡಿಯನ್ನು ಓಡಿಸ್ತಾ ಇದ್ದವನು ಸೂರ್ಯ ಅನ್ನುವ ವ್ಯಕ್ತಿ. ಅವನು ತನ್ನ ಯಜಮಾನನ ಹತ್ತಿರ ಒಳ್ಳೆ ಹೆಸರು ತಗೊಳ್ಬೇಕನ್ನೋದಕ್ಕೋಸ್ಕರ ತುಂಬಾ ಉತ್ಸಾಹದಿಂದ ಆ ಕುದುರೆ ಗಾಡಿನ ತುಂಬಾ ಸ್ಪೀಡಾಗಿ ಓಡಿಸ್ಕೊಂಡು ಹೋಗ್ತಿದ್ದ. ಹೀಗಿರುವಾಗ ಇದ್ದಕ್ಕಿದ್ದಂತೆ ಒಂದು ಅಪಘಾತ ನಡೀತು. ಅದೇ ದಾರಿಯಲ್ಲಿ ಒಬ್ಬ ವ್ಯಕ್ತಿ ನಡ್ಕೊಂಡು ಹೋಗ್ತಾ ಇದ್ದ. ತುಂಬಾ ಸ್ಪೀಡಾಗಿ ಬಂದ ಕುದುರೆ ಗಾಡಿ ಅವನಿಗೆ ಡಿಕ್ಕಿ ಹೊಡೆದು ಹೋಗ್ಬಿಡ್ತು. ಪಾಪ ಅವನು ದೂರ ಹೋಗಿ ಬಿದ್ದ. ಆವಾಗ ಅವನಿಗೆ ಸುಮಾರು ಪೆಟ್ಟುಗಳಾಯ್ತು. ಇಷ್ಟೆಲ್ಲ ನಡೆದ್ರೂ ಕೂಡ ಗಾಡಿಯಲ್ಲಿ ಕೂತ್ಕೊಂಡಿದ್ದ ರಘುಪತಿ ಸ್ವಲ್ಪನೂ ಅಲ್ಲಾಡ್ಲೇ ಇಲ್ಲ. ಲೋ ಸೂರಯ್ಯ, ಗಾಡಿ ನಿಲ್ಸೋದೇನ್ ಬೇಡ, ನಮ್ ತಪ್ಪು ಏನಿಲ್ಲ ಇದ್ರಲ್ಲಿ, ಅವನೇ ದಾರಿಯಲ್ಲಿ ಅಡ್ಡ ಬಂದಿದ್ದು, ಗಾಡಿ ಓಡಿಸ್ಕೊಂಡೋಗು ಹಾಗಂತ ಹೇಳಿದ. ಈ ಘಟನೆಯನ್ನ ಅಲ್ಲೇ ಇದ್ದ ಕೆಲವು ಪ್ರಜೆಗಳು ನೋಡಿದ್ರು. ಇಷ್ಟೆಲ್ಲ ನಡೆದ್ರೂ ಕೂಡ ಸ್ವಲ್ಪನೂ ನಿಲ್ಲದೆ ಹೋಗ್ತಾ ಇದ್ದ ಗಾಡಿ ನೋಡಿ ರಘುಪತಿ ಮೇಲೆ ಎಲ್ರಿಗೂ ಕೋಪ ಬಂತು. ತಕ್ಷಣ ಅವರೆಲ್ಲರೂ ಕೂಡ ಆ ಗಾಡಿಯ ಹಿಂದ್ಗಡೆನೆ ಓಡ್ತಾ ಇದ್ರು. ಪರಿಸ್ಥಿತಿಯನ್ನು ಅರ್ಥ ಮಾಡ್ಕೊಂಡ ರಘುಪತಿ, ಅವನ್ ಮಾತ್ರ ಅವ್ರ ಕೈಯಲ್ಲಿ ಸಿಕ್ಕಿದ್ರೆ ಪ್ರಾಣಕ್ಕೆ ಗ್ಯಾರಂಟಿ ಇಲ್ಲ ಅನ್ನೋದು ಅವನಿಗೆ ಚೆನ್ನಾಗಿ ಅರ್ಥ ಆಗಿದ್ರಿಂದ ಸ್ವಲ್ಪ ಕೂಡ ಆಲೋಚನೆ ಮಾಡದೆ ಅವನ ಹತ್ರ ಅವನು ಇಟ್ಕೊಂಡಿದ್ದ ಬೆಳ್ಳಿ ನಾಣ್ಯಗಳನ್ನ ಪ್ರಜೆಗಳು ಬರ್ತಾ ಇರುವ ದಾರಿಯಲ್ಲಿ ಅವರನ್ನ ನೋಡಿ ಅದನ್ನ ಬಿಸಾಕ್ದ. ಬೆಳ್ಳಿ ನಾಣ್ಯಗಳು ಭೂಮಿಯಲ್ಲಿ ಬಿದ್ದ ತಕ್ಷಣ ಅಲ್ಲಿವರೆಗೂ ಕೋಪದಿಂದ ಬರ್ತಾ ಇದ್ದ ಆ ಜನರೆಲ್ಲರೂ ಕೂಡ ಟಕ್ಕಂತ ಒಂದು ಜಾಗದಲ್ಲಿ ನಿಂತ್ಬಿಟ್ರು. ಅವರೆಲ್ಲರೂ ಆಕ್ಸಿಡೆಂಟ್ಗೆ ಕಾರಣನಾದ ರಘುಪತಿಯ ಬಗ್ಗೆ ಯೋಚನೆ ಮಾಡ್ಲೇ ಇಲ್ಲ. ರಘುಪತಿಯ ಕುದುರೆಗಾಡನ ಹಿಂಬಾಲಿಸೋದನ್ನ ಬಿಟ್ಬಿಟ್ಟು ರಘುಪತಿ ನೆಲದ ಮೇಲೆ ಹಾಕಿದ ಆ ಬೆಳ್ಳಿ ನಾಣ್ಯಗಳನ್ನ ಇಟ್ಕೊಳ್ತಿದ್ರು. ಕೆಳಗೆ ಬಿದ್ದ ಬೆಳ್ಳಿ ನಾಣ್ಯಗಳನ್ನೆಲ್ಲ ಎಲ್ರೂ ತಗೊಂಡ್ಮೇಲೆ ಪ್ರಜೆಗಳೆಲ್ಲರೂ ಕೂಡ ಆ ಕುದುರೆ ಗಾಡಿ ಹೋಗ್ತಾ ಇದ್ದ ದಾರಿಯನ್ನು ನೋಡಿ ರಘುಪತಿಗೆ ಧನ್ಯವಾದ ಹೇಳಿದ್ರು. ಅಪ್ಪ ಪುಣ್ಯಾತ್ಮ, ನಿನ್ನನ್ನ ಆ ಭಗವಂತ ಚೆನ್ನಾಗಿ ಇಟ್ಕೊಳ್ಳಿ ಹಾಗಂತ ಹೇಳಿದ್ರು ಅವರೆಲ್ರು. ಆಮೇಲೆ ರಘುಪತಿಯ ಕುದುರೆ ಗಾಡಿ ಹೋಗೋದನ್ನ ಹಾಗೇನೆ ನಿಂತ್ಕೊಂಡು ನೋಡ್ತಾ ಮಾತ್ರ ಇದ್ರು. ಕುದುರೆ ಗಾಡಿಯಿಂದ ಪೆಟ್ಟಾಗಿರುವ ಆ ವ್ಯಕ್ತಿಯನ್ನು ಕೂಡ ರೋಡಲ್ಲಿ ಹಾಗೇನೆ ಬಿಟ್ಬಿಟ್ಟು ಹೋಗ್ಬಿಟ್ರು. ನೋಡಿದ್ರಲ್ವಾ, ಇದೇ ಇವತ್ತಿನ ಕತೆ, ಬೆಳ್ಳಿ ನಾಣ್ಯಗಳ ಮಳೆ. ಈ ಕತೆಯ ಬಗ್ಗೆ ನೀವು ಅಂದ್ಕೊಳ್ಳೋದನ್ನ ಕಾಮೆಂಟ್ಸ್ ಮೂಲಕ ನಮಗೆ ತಿಳಿಸಿ. ನಮ್ಮ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋಕೆ ಮಾತ್ರ ಮರಿಬೇಡಿ. ಇನ್ನೊಂದು ಕತೆಯ ಜೊತೆ ನಿಮ್ಮನ್ನ ಭೇಟಿ ಮಾಡ್ತೀನಿ. ನಮಸ್ತೆ.